Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಇಪ್ಪತ್ತು. ವರ್ಷಗಳ ಬಳಿಕ ಸಿಕ್ಕ ಗೆಳೆಯನಲ್ಲಿ ಅವನ ಬಗ್ಗೆಯೆಲ್ಲ ವಿಚಾರಿಸಿ ಅವನ ಫೋನ್ ನಂಬರ್ ತೆಗೆದುಕೊಂಡು ಸಚಿನ್ ಹಾಗೂ ಚಾರ್ಲಿಯ ಬಗ್ಗೆ ಅವನಿಗೆ ಹೇಳಿ ಆದಷ್ಟು ಬೇಗ ನಾಲ್ವರು ಭೇಟಿಯಾಗೋಣ ಎಂದನು. ಆಫೀಸಿಗೆ ಬಂದ ಸಾಮ್ರಾಟ್ ತನ್ನೆಲ್ಲ ಕೆಲಸವನ್ನು ಮುಗಿಸಿ ಸಿಂಚನ ಹಾಗೂ ಮಾನ್ಯತಾ ಮೂಲಕ ನಿವೇದಿತಾ ಮಾಡಬೇಕಾಗಿದ್ದ ಎಲ್ಲ ಕೆಲಸದ ಬಗ್ಗೆ ಕೇಳಿ ತಿಳಿದು ಅವಳ ಕ್ಯಾಬಿನ್ನೊಳಗಡೆ ಹೋದನು. ಅವನ ಹಿಂದೆಯೇ ಫೈಲ್ ಹಿಡಿದು ಬಂದ ಮಾನ್ಯತಾ ಫೈಲನ್ನು ಸಾಮ್ರಾಟ್ ಕೈಗಿಟ್ಟಾಗ ಅವನು ನಿವೇದಿತಾ ಕೂರುತ್ತಿದ್ದ ಕುರ್ಚಿಯಲ್ಲಿ ಕುಳಿತು ಫೈಲಿನತ್ತ ದೃಷ್ಟಿ ನೆಟ್ಟನು. Sir, the I mean Nivedita madam ಹೇಗಿದ್ದಾರೆ ಅಂತ ಅಳುಕುತ್ತಲೇ ಕೇಳಿದವಳನ್ನು ನೋಡಿ ನಸುನಕ್ಕು ಅವಳಿಗೆ ನಿವೇದಿತಾ ಬಗ್ಗೆ ಎಲ್ಲ ಹೇಳಿದನು. ಅವನೆಲ್ಲ ಮಾತುಗಳನ್ನು ಕೇಳಿ ಖುಷಿಯಲ್ಲೇ ಮೇಲೆ ನೋಡಿ ಕಣ್ಮುಚ್ಚಿದವಳನ್ನು ಒಂದೆರಡು ನಿಮಿಷ ಗಮನಿಸಿದ ಸಾಮ್ರಾಟ್, ನಿನಗೆ ನಿನ್ನ ದಿ ಎಂದರೆ ಅಷ್ಟೊಂದು ಪ್ರೀತಿಯಾ ಎಂದವನ ಮಾತಿಗೆ ತಕ್ಷಣ ಕಣ್ಣು ಬಿಟ್ಟ ಮಾನ್ಯತಾ, ತುಂಬ ಸರ್, ನನಗೆ ಅವರು ನನ್ನ ಎರಡನೇ ಅಮ್ಮ ಇದ್ದಂತೆ. ಅಪ್ಪನ ಬಗ್ಗೆ ನೆನಪಿಸಿಕೊಂಡು ಅಪ್ಸೆಟ್ ಆದರೆ ದಿ ನನಗೆ ತುಂಬ ಧೈರ್ಯ ತುಂಬುತ್ತಾರೆ. ಈ ದಿನ ನಾನು ನನ್ನಮ್ಮ ತುಂಬ ಖುಷಿಯಲ್ಲಿದ್ದೇವೆ ಎಂದರೆ ಅದು ದಿಯಿಂದ ಎಂದು ಐದಾರು ನಿಮಿಷ ನಿವೇದಿತಾಳ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದವಳು ತಕ್ಷಣ ಕ್ಷಮಿಸಿ ತುಂಬ ಮಾತನಾಡಿಬಿಟ್ಟೆ ಅಂತ ತಲೆ ತಗ್ಗಿಸಿ ನುಡಿದವಳನ್ನು ನೋಡಿ ನಸುನಕ್ಕು, it's okay ಮಾನ್ಯತಾ, ತಗೋ ಈ ಫೈಲನ್ನು ಸಿಂಚನಾಳಿಗೆ ಕೊಡು ಅಂದಾಗ ಅವಳು ಫೈಲ್ ತೆಗೆದುಕೊಂಡು ಅಲ್ಲಿಂದ ಹೊರಡುವುದಕ್ಕೂ ಆರ್ಯ ಅವನ ಕ್ಯಾಬಿನ್ ಒಳಗಡೆ ಬರುವುದಕ್ಕೂ ಸರಿಯಾಗಿತ್ತು. ಅವಳನ್ನು ಮಾತನಾಡಿಸಿ ಕ್ಯಾಬಿನ್ ಒಳಗಡೆ ಬಂದ ಆರ್ಯ, ನೀನು ಆಫೀಸಿಗೆ ಹೋದ ಮೇಲೆ ಒಂದೊಳ್ಳೆ ನಿದ್ದೆ ಮಾಡಿದೆ. ಎದ್ದಾಗ ಪಾಟೀಲ್ ಊಟ ಕೊಟ್ಟು ಅಷ್ಟು ದೊಡ್ಡ ಮನೆಯಲ್ಲಿ ಒಬ್ಬನಿಗೆ ಕೂರಲು ಬೇಸರವಾಗಿ ಆಸ್ಪತ್ರೆಯತ್ತ ಹೋಗಬೇಕೆಂದು ಹೊರಟೆ. ನಿನ್ನ ಕೆಲಸ ಮುಗಿದ ಮೇಲೆ ನಿನ್ನ ಜೊತೆಯಲ್ಲೇ ಅಲ್ಲಿಗೆ ಹೋಗೋಣವೆಂದು ಸೀದಾ ಕ್ಯಾಬ್ ಮಾಡಿಕೊಂಡು ಆಫೀಸಿಗೆ ಬಂದೆ. ಇದಿಷ್ಟು ನೀನು ಮುಂದೆ ಕೇಳಲಿರುವ ಪ್ರಶ್ನೆಗೆ ನನ್ನ ಉತ್ತರ ಅಂತ ಅವನೆದುರು ಕೂರುತ್ತಾ ಹೇಳಿದನು. ಹಾಗೇನು ಕೇಳೋಲ್ಲ, ನೀನು ಬಂದಿದ್ದು ಒಳ್ಳೆಯದೇ ಆಯಿತು. ಬೆಳಿಗ್ಗೆಯಿಂದ ಕೆಲಸ ಮಾಡಿ ನನಗೂ ಸಾಕಾಗಿದೆ. ಇನ್ನೇನು ಒಂದೆರಡು ಫೈಲಷ್ಟೇ ಇರೋದು. ನಿನ್ನ ಸಹಾಯದ ಅಗತ್ಯ ಸಿಂಚುಗೆ ಇದೆ, ಹೋಗು ಅವಳಿಗೆ ಸ್ವಲ್ಪ ಸಹಾಯ ಮಾಡು ಅಂತ ಅವನನ್ನು ಬಲವಂತವಾಗಿ ಅಲ್ಲಿಂದ ಕಳುಹಿಸಿದನು. ಗೊಣಗುತ್ತಲೇ ಕ್ಯಾಬಿನಿಂದ ಹೊರಟ ಗೆಳೆಯನನ್ನು ನೋಡಿ ನಸುನಕ್ಕ ಸಾಮ್ರಾಟ್ ಕುರ್ಚಿಗೆ ಒರಗಿ ಪೂರ್ತಿ ಕ್ಯಾಬಿನನ್ನು ಒಮ್ಮೆ ನೋಡಿ ನಿವೇದಿತಾಳನ್ನು ನೆನಪಿಸಿಕೊಳ್ಳಬಾರದೆಂದು ಪಣ ತೊಟ್ಟಿದ್ದರೂ ಅಲ್ಲಿನ ಪ್ರತಿಯೊಂದು ವಸ್ತುಗಳಲ್ಲಿ ಅವನ ಮನಸ್ಸು ಅವಳ ಇರುವನ್ನು ಆಸ್ವಾದಿಸುತ್ತಿತ್ತು. ಆದಷ್ಟು ಕೆಲಸ ಮಾಡುತ್ತಾ ರಜನಿಗೆ ನಾಲ್ಕೈದು ಬಾರಿ ಕರೆ ಮಾಡಿ ನಿವೇದಿತಾಳ ಬಗ್ಗೆ ವಿಚಾರಿಸಿದನು.
ಸಂಜೆಯ ಹೊತ್ತಿಗೆ ಆಫೀಸಿನಿಂದ ಹೊರಟ ಸಾಮ್ರಾಟ್ ಬಳಿ ಮಾನ್ಯತಾ ಜೊತೆಗೆ ಬಂದ ಸಿಂಚನ, ಮಾನ್ಯತಾ ಆಗಲೇ ನಿವಿಯನ್ನು ನೋಡಬೇಕೆಂದು ಇಲ್ಲಿಂದ ಹೊರಟಿದ್ದಳು. ನಾನೇ ನಮ್ಮ ಜೊತೆಗೇ ಬಾ ಎಂದು ಹೇಳಿದೆ. ಸಾಮ್ರಾಟ್, ಆಸ್ಪತ್ರೆಗೆ ಹೋಗಿ ಮನೆಗೆ ಹೋಗುವುದು ತಾನೇ ಎಂದವಳ ಮಾತಿಗೆ ಹೌದೆಂದು ತಲೆಯಾಡಿಸಿ ಕಾರೇರುವಂತೆ ಹೇಳಿದನು. ವಾರ್ಡ್ ಒಳಗಡೆ ಬಂದ ಮಾನ್ಯತಾಳಿಗೆ
ನಿವೇದಿತಾಳ ಸ್ಥಿತಿಯನ್ನು ನೋಡಿ ದುಃಖ ಒತ್ತರಿಸಿ ಬಂದಿತ್ತು. ಬರುತ್ತಿರುವ ಅಳುವನ್ನು ತಡೆದು ಅವಳ ಪಕ್ಕ ಹೋಗಿ ಅವಳ ಕೈ ಹಿಡಿದವಳೇ, ದಿ, ಇದೇನು ಮಾಡಿಕೊಂಡೆ ನೀನು? ಇದೆಲ್ಲ ಹೇಗಾಯಿತು ದಿ ಎಂದವಳ ಕಣ್ಣಿಂದ ಕಣ್ಣೀರು ಹರಿಯುತ್ತಿತ್ತು. ಅಳುತ್ತಿರುವವಳ ಕೈ ಹಿಡಿದು ಅದುಮಿದ ನಿವೇದಿತಾ, ಮನು ನೋಡಿಲ್ಲಿ, ನಾನು ಆರಾಮವಾಗಿದ್ದೇನೆ, ನೀನು ಅಳುವುದನ್ನು ನಿಲ್ಲಿಸು ಎಂದರೂ ಮಾನ್ಯತಾ ಅಳು ನಿಲ್ಲದಿದ್ದಾಗ, ಓಯ್ ನಿನಗೆ ನಿವಿ ಹೇಳಿದ್ದು ಕೇಳಿಸಲಿಲ್ಲವಾ? ಕಿವಿ ಕೆಪ್ಪಾಗಿದ್ದಾ? ಸ್ಟಾಪ್ ಕ್ರೈಯಿಂಗ್ ಅಂತ ಅಲ್ಲೇ ಇದ್ದ ಅಖಿಲ್ ಗದರುವಂತೆ ಹೇಳಿದಾಗ ಎಲ್ಲರೂ ಅವನನ್ನು ನೋಡಿದರೆ ನಿವೇದಿತಾ ಕೈ ಸನ್ನೆಯಲ್ಲೇ ಅವನಿಗೇನೂ ಹೇಳಬೇಡ ಎಂದಳು. ನೀನು ಸುಮ್ಮನಿರು ನಿವಿ, ಆಗಿನಿಂದ ನೋಡುತ್ತಿದ್ದೇನೆ, ಬಂದವಳೇ ಕೂಗಲು ಶುರು ಮಾಡಿದ್ದಾಳೆ ಈಡಿಯಟ್ ಎಂದವನ ಮಾತಿಗೆ ಮಾನ್ಯತಾ ಅಳು ನಿಂತಿತ್ತು. ಅವನ ಮಾತನ್ನು ನಿರ್ಲಕ್ಷಿಸಿ ಅವಳ ಕೈಯನ್ನು ಸವರಿದ ನಿವೇದಿತಾ, ನನಗೇನೂ ಆಗಿಲ್ಲ ಮನು, ಆದಷ್ಟು ಬೇಗ ನಿನ್ನ ದಿ ಹುಷಾರಾಗುತ್ತಾಳೆ ಅಂತ ನಸುನಗುತ್ತಾ ನುಡಿದರೆ ವಾಸುದೇವ್ ಮತ್ತು ರಜನಿ ಮಗನ ವರ್ತನೆಯನ್ನು ನೋಡಿ ಗದರುತ್ತಿದ್ದರು. ಮಾನ್ಯತಾಳ ಪಕ್ಕ ಬಂದ ಸಿಂಚನ ನಿವೇದಿತಾಳನ್ನು ಗಟ್ಟಿಯಾಗಿ ಒಮ್ಮೆ ಆಲಿಂಗಿಸಿಕೊಂಡು, ಹೋಯ್ ನೋವಾಯಿತಾ? ಸಾರಿ ನಿವಿ, ಹೇಗಿದೆ ತಲೆನೋವೆಲ್ಲ? ತಲೆಯ ಬ್ಯಾಂಡೇಜ್ ಬದಲಾಯಿಸಿದರಾ? ಕುತ್ತಿಗೆ ನೋವು ಹೇಗಿದೆ ಅಂತ ಇನ್ನೂ ಪ್ರಶ್ನೆ ಕೇಳುತ್ತಿದ್ದಳೇನೋ, ತಕ್ಷಣ ನಿವೇದಿತಾ ತನ್ನ ಕೈಯಿಂದ ಅವಳ ಬಾಯನ್ನು ಮುಚ್ಚಿ, ಹಬ್ಬಾ ಅದೆಷ್ಟು ಪ್ರಶ್ನೆ ಕೇಳುತ್ತೀಯಾ? ಆ ಕೋತಿ ಬೆಳಿಗ್ಗೆಯಿಂದ ಸ್ವಲ್ಪ ಮಲಗಲೂ ಬಿಟ್ಟಿಲ್ಲ. ಏನೋ ಒಂದು ವರ್ಷ ಲಡಾಖಲ್ಲೇ ಇದ್ದು ಬಂದಿದ್ದಾನೆ ಎನ್ನುವ ಹಾಗೆ ಅಲ್ಲಿ ತಿರುಗಿ ತಿಂದು ಉಂಡು ಕಕ್ಕಿದ್ದು ಎಲ್ಲ ನೀವು ಬರುವ ತನಕ ಹೇಳುತ್ತಿದ್ದ. ಇಷ್ಟೊತ್ತು ಅವನನ್ನು ಸಹಿಸಿಕೊಂಡೆ, ಈಗ ನೀನು ಅಂತ ಅಖಿಲನನ್ನು ದುರುಗುಟ್ಟಿಕೊಂಡು ನುಡಿದಳು. ಅವಳ ಮಾತಿನ ವರಸೆಗೆ ಅಲ್ಲಿದ್ದವರಿಗೆಲ್ಲ ನಗು ಬಂದಿತ್ತು. ಅಲ್ಲೇ ಇದ್ದ ರಜನಿ, ಅಷ್ಟೇ ಅಲ್ಲ ಆ ನರ್ಸ್ ಇವನ ನಾನ್ ಸ್ಟಾಪ್ ಮಾತು ಕೇಳಿದವಳಿಗೆ ತಲೆನೋವು ಶುರುವಾಯಿತೋ ಏನೋ, ಒಂದೆರಡು ಬಾರಿ ಇವನನ್ನು ವಾರ್ಡಿನಿಂದ ಹೊರಹಾಕಿದಳು. ಆಮೇಲೆ ಅವಳಲ್ಲೂ ಮಾತನಾಡಿ ಅದೇನು ಮರುಳು ಮಾಡಿದನೋ ಇವನಿಲ್ಲಿ ಉಸಿರುಗಟ್ಟಿ ಮಾತನಾಡುತ್ತಿದ್ದರೂ ಅವಳು ನಸುನಗುತ್ತಾ ನಿಂತಿದ್ದಳು. ಒಟ್ಟಾರೆ ಇವನನ್ನು ಇಲ್ಲಿಂದ ಓಡಿಸಲು.
ಹರಸಾಹಸ ಪಟ್ಟು ಸೋತಿದ್ದೇವೆ ಅಂತ ಪಕ್ಕದಲ್ಲೇ ಇದ್ದ ಮಗನ ಕಿವಿಯನ್ನು ತಿವಿದರು. ಮಮ್ಮಿ it's hurting ಅನ್ನುತ್ತಾ ಅವರಿಂದ ದೂರ ಸರಿಯುತ್ತಾ, ಏನೇ ಹೇಳು ಮಮ್ಮಿ, ನರ್ಸ್ ಮಾತ್ರ ಕ್ಯೂಟ್ ಆಗಿದ್ದಾಳೆ ಅಲ್ವಾ? ಅಂತ ಕಣ್ಣು ಒಡೆದು ನಗುತ್ತಾ ಹೇಳಿದವನ ಕಣ್ಣೋಟ ಬೇಡವೆಂದರೂ ಅಲ್ಲೇ ಇದ್ದ ಮಾನ್ಯತಾಳೆಡೆಗೆ ಹರಿಯುವುದಕ್ಕೂ ಅವಳು ಅವನ ಕೊನೆಯ ಮಾತನ್ನು ಕೇಳಿ ಅವನನ್ನೇ ನೋಡುವುದಕ್ಕೂ ಸರಿಯಾಗಿತ್ತು. ತಕ್ಷಣ ಅವನ ಕಣ್ಣೋಟ ಎದುರಿಸಲಾರದೆ ತಲೆ ತಗ್ಗಿಸಿದಳು. ಜೋಕ್ಸ್ ಅಪಾರ್ಟ್ ಅಖಿಲ್, ಅಮ್ಮನನ್ನು ಕರೆದುಕೊಂಡು ಎಲ್ಲ ಮನೆಗೆ ಹೋಗಿ, ನಾನಿಲ್ಲೇ ನಿವಿಯ ಹತ್ತಿರ ಇರುತ್ತೇನೆ ಎಂದ ವಾಸುದೇವ್ ಮಾತು ತಮಗಲ್ಲ ಎನ್ನುವಂತೆ ಎಲ್ಲರೂ ಸುಮ್ಮನಿದ್ದರು. ನಿಮಗೇ ಹೇಳಿದ್ದು ಅಖಿಲ್, ಎಲ್ಲರನ್ನೂ ಮನೆಗೆ ಕರೆದುಕೊಂಡು ಹೋಗು, ನಿವಿ ಅಟ್ಲೀಸ್ಟ್ ರಾತ್ರಿಯಾದರೂ ಆರಾಮವಾಗಿ ಮಲಗಲಿ ಅಂತ ತುಸು ಕೋಪದಲ್ಲೇ ಗದರಿದರು. ರೀ, ನಿಮಗೆ ನಿನ್ನೆ ರಾತ್ರಿಯೂ ನಿದ್ದೆಯಿಲ್ಲ, ಇವತ್ತು ಅನ್ನುತ್ತಾ ರಜನಿ ಪತಿಯ ಮೇಲಿನ ಕಾಳಜಿಯಿಂದ ಕೇಳಿದರೆ, ಎಸ್ ಡ್ಯಾಡ್, ನಿವಿ ಪಕ್ಕ ನಾನಿರುತ್ತೇನೆ, ನೀವೆಲ್ಲ ಮನೆಗೆ ಹೋಗಿ ಅಂತ ಮಗಳು ನುಡಿದಾಗ Vasudev, no more discussion Sinchu. Akhil ನೀವೆಲ್ಲ ಹೊರಡಿ, ಹೋಗುವಾಗ ಮಾನ್ಯತಾಳನ್ನು ಡ್ರಾಪ್ ಮಾಡಿಬಿಡಿ ಎಂದಾಗ ಅಲ್ಲೇ ಇದ್ದ ಸಾಮ್ರಾಟ್ ಓಕೆ ಅಂಕಲ್ ಎಂದು ನಿವೇದಿತಾ ಪಕ್ಕ ಬಂದವನು. ಪುನಃ ಅದೇ ಪ್ರಶ್ನೆಗಳನ್ನು ಕೇಳುವುದಿಲ್ಲ. I know you are recovering. ಬೇಗ ಹುಷಾರಾಗಿ ಮನೆಗೆ ಬಾ. ನಿನ್ನ ಮುನ್ನಿ ನೀನಿಲ್ಲದೆ ಹಾಲು ಅನ್ನ ಏನೂ ಮುಟ್ಟುವುದಿಲ್ಲ. ಬೆಳಿಗ್ಗೆ ನೋಡಿದೆಯಲ್ಲ ಅವಳನ್ನು. ಟೇಕ್ ರೆಸ್ಟ್ ಅಂತ ನಸುನಕ್ಕು ಅವಳ ತಲೆ ಸವರಿ ಅಲ್ಲಿಂದ ಹೊರಗಡೆ ನಡೆದನು. ಅಖಿಲ್ ಮತ್ತು ಸಿಂಚನ ಒಲ್ಲದ ಮನಸ್ಸಿನಿಂದ ವಾರ್ಡಿನಿಂದ ಹೊರಬಂದರೆ ನಿವೇದಿತಾ ಬೇಡವೆಂದರೂ ಮಾನ್ಯತಾ ನಾಳೆ ಪುನಃ ತಾನು ಬರುವುದಾಗಿ ಹೇಳಿ ರಜನಿಯ ಜೊತೆ ಹೊರಗಡೆ ಬಂದಳು. ಅಖಿಲ್, ಮಾನ್ಯತಾಳನ್ನು ಡ್ರಾಪ್ ಮಾಡಿ ಬಾ, ನಾನು ಇಲ್ಲಿಂದಲೇ ಮನೆಗೆ ಹೋಗುತ್ತೇನೆ ಎಂದ ಸಾಮ್ರಾಟ್ ಮಾತು ಕೇಳಿ ಅಖಿಲ್ ಮತ್ತು ಮಾನ್ಯತಾ ಇಬ್ಬರು ಮುಖ ಮುಖ ನೋಡಿಕೊಂಡರೆ ಅವರಿಬ್ಬರನ್ನು ನೋಡಿದ ಸಿಂಚನಾಳಿಗೆ ನಗು ಬಂದಿತ್ತು. ಬೇಡ ಸರ್, ಇಲ್ಲಿಂದ ಮನೆಗೆ ಡೈರೆಕ್ಟ್ ಬಸ್ ಇಲ್ಲವೆಂದರೆ ಆಟೋ ಸಿಗುತ್ತದೆ. ನಿಮಗೆ ಸುಮ್ಮನೆ ತೊಂದರೆ ಯಾಕೆ, ನಾನು ಹೋಗುತ್ತೇನೆ ಅನ್ನುತ್ತಾ ಅಲ್ಲಿಂದ ಹೊರಟವಳನ್ನು ತಡೆದ ರಜನಿ, ಬೇಡಮ್ಮ, ಆಗಲೇ ಕತ್ತಲೆಯಾಗಿದೆ, ಅದು ಅಲ್ಲದೆ ಎರಡೆರಡು ಕಾರಿದೆ. ಅಖಿಲ್ ನಿನ್ನನ್ನು ಡ್ರಾಪ್ ಮಾಡುತ್ತಾನೆ ಎಂದು ನಿಮಿಷಗಳು ಉರುಳಿದರೂ ಅಖಿಲ್ ಪ್ರತಿಕ್ರಿಯೆ ಬಾರದಿದ್ದಾಗ ಸಾಮ್ರಾಟ್, ಸಿಂಚು, ಆರ್ಯ ಮತ್ತು ಅತ್ತೆಯನ್ನು ನೀನು ಕರೆದುಕೊಂಡು ಮನೆಗೆ ಹೋಗು, ನಾನು ಅವಳನ್ನು ಡ್ರಾಪ್ ಮಾಡಿ ಬರುತ್ತೇನೆ ಎಂದವನ ಬಳಲಿದ ಮುಖ ಕೆದರಿದ ಕೂದಲು ನೋಡಿ ರಜನಿ, ಸಾಮ್ರಾಟ್ ತುಂಬ ಟಯರ್ಡ್ ಆದ ಹಾಗೆ ಕಾಣಿಸುತ್ತಿದ್ದೀಯ, ಅಖಿಲ್ ಅವಳನ್ನು ಡ್ರಾಪ್ ಮಾಡಿ ಬರುತ್ತಾನೆ, ನಾವು ಮನೆಗೆ ಹೋಗುವ ನಡಿ ಎಂದು ಅಲ್ಲಿಯೇ ಇದ್ದ ಮಗನಲ್ಲಿ.
ಮಾನ್ಯತಾಳನ್ನು ಡ್ರಾಪ್ ಮಾಡಿ ಬರುವಂತೆ ಮತ್ತೊಮ್ಮೆ ಹೇಳಿ ಸಾಮ್ರಾಟ್ ಇದ್ದ ಕಾರೇರಿ ಮನೆಯತ್ತ ಹೊರಟರು. ಅಖಿಲ್ ಕಾರು ಹತ್ತಿದರೂ ಕಾರಿನ ಪಕ್ಕವೇ ನಿಂತು ಅವನ ಜೊತೆ ಹೋಗಲೋ ಬೇಡವೋ
ಎಂದು ಯೋಚಿಸುತ್ತಿದ್ದವಳಿಗೆ ಹಲೋ ಮೇಡಂ, ಸದ್ಯಕ್ಕೆ ನಿಮಗೆ ಮರ್ಸಿಡಿಸ್ ಕಾರಲ್ಲಿ ಕೂರುವ ಭಾಗ್ಯ ಬಂದಿದೆ. ಬನ್ನಿ ಕುಳಿತುಕೊಳ್ಳಿ. ಜಾಸ್ತಿ ಯೋಚನೆ ಮಾಡುತ್ತಾ ನಿಂತರೆ ನನ್ನ ಮನಸ್ಸು ಬದಲಾಗಬಹುದು. ಕಮ್ ಕ್ವಿಕ್ ಎಂದ ಅವನ ವ್ಯಂಗ್ಯವಾದ ಮಾತುಗಳು ಅವಳ ಕಿವಿಯ ಮೇಲೆ ಬಿದ್ದಾಗ ಗಾಬರಿಯಲ್ಲಿ ಹಿಂದಿನ ಕಾರಿನ ಬಾಗಿಲು ತೆಗೆದು ಕುಳಿತಳು. ಅವರನ್ನು ಹೊತ್ತ ಕಾರು ಶರವೇಗದಲ್ಲಿ ಅಲ್ಲಿಂದ ಹೊರಟಿತು. ಮೇನ್ ರೋಡಿಗೆ ಬಂದಾಗ ಕನ್ನಡಿಯ ಮೂಲಕ ಕಣ್ಣು ಮುಚ್ಚಿ ಬ್ಯಾಗನ್ನು ಬಲವಾಗಿ ಎದೆಗೆ ಅವುಚಿಕೊಂಡು ಕುಳಿತಿದ್ದವಳನ್ನು ನೋಡಿ ಕಾರಿನ ವೇಗ ಕಡಿಮೆ ಮಾಡಿ, ಮೇಡಂ, ನಿಮ್ಮ ಮನೆಯ ಅಡ್ರೆಸ್ ನನಗೆ ಗೊತ್ತಿರಲು ನೀವೇನೂ ನನ್ನ ಮಾವನ ಮಗಳಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಮನೆಯ ಅಡ್ರೆಸ್ ಹೇಳಿ ಎಂದವನ ಮಾತಿಗೆ ತಕ್ಷಣ ಕಣ್ಣು ಬಿಟ್ಟು ಮಾನ್ಯತಾ ಪಟಪಟನೆ ಅವಳ ಮನೆಯ ಅಡ್ರೆಸ್ ಹೇಳಿದಳು. ಅವಳ ಮಾತಿನ ವರಸೆಗೆ ನಸುನಕ್ಕು ಅವಳು ಹೇಳಿದ ಅಡ್ರೆಸ್ಸಿನತ್ತ ಕಾರನ್ನು ಓಡಿಸುತ್ತಿದ್ದ ಅಖಿಲ್ ಎದುರಲ್ಲಿ ಪಿಯೂಷ್ ಹಾಗೂ ಪೊಲೀಸ್ ಜೀಪ್ ನೋಡಿ ತಕ್ಷಣ ಕಾರನ್ನು ನಿಲ್ಲಿಸಿದಾಗ ಮಾನ್ಯತಾಳಿಗೆ ಭಯವಾಗಿತ್ತು. ನನ್ನ ಫ್ರೆಂಡ್ ಇದ್ದಾನೆ, ಒಂದು ನಿಮಿಷ ಮಾತನಾಡಿ ಬರುತ್ತೇನೆ ಅಂತ ಅವಳತ್ತ ತಿರುಗಿ ಹೇಳಿ ಕಾರಿನಿಂದ ಇಳಿದನು. ಕಾರಿನ ಕಿಟಕಿಯ ಗಾಜಿನಿಂದಲೇ ಹೋದವನನ್ನು ನೋಡಿ ದೀರ್ಘ ಉಸಿರು ಹೊರಚೆಲ್ಲಿ ತಾಯಿಗೆ ಕರೆ ಮಾಡಿ ನಿವೇದಿತಾಳನ್ನು ನೋಡಿ ಆಸ್ಪತ್ರೆಯಿಂದ ಬರುತ್ತಿರುವುದಾಗಿ ಹೇಳಿ ಮತ್ತೆ ಅವನತ್ತ ದೃಷ್ಟಿ ನೆಟ್ಟಳು. ತನ್ನನ್ನು ನೋಡಿ ಯಾವಾಗಲೂ ಗುರ್ ಅನ್ನುವ ಅಖಿಲ್ ಈಗ ಪೊಲೀಸ್ ಜೊತೆ ನಗುತ್ತಾ ಮಾತನಾಡುತ್ತಿರುವುದನ್ನು ನೋಡಿದವಳ ದೃಷ್ಟಿ ಅವನಿಂದ ಅತ್ತಿತ್ತ ಹರಿಯುತ್ತಿರಲಿಲ್ಲ. ಯಾವಾಗಲೂ ಬ್ಲೇಜರಲ್ಲಿರುತ್ತಿದ್ದವನು ಜೀನ್ಸ್ ಹಾಗೂ ಟೀ ಶರ್ಟಲ್ಲಿ ಅವಳಿಗೆ ತುಂಬ ಮುದ್ದಾಗಿ ಬೇರೆ ಕಾಣುತ್ತಿದ್ದನು. ಒಂದು ಕ್ಷಣ ಇಹವನ್ನೇ ಮರೆತು ಅವನನ್ನು ದಿಟ್ಟಿಸುತ್ತಿರುವವಳಿಗೆ ಅವನೊಂದಿಗಿನ ಜಗಳ ಕಲಹವೆಲ್ಲ ಮರೆತು ಹೋದಂತಿತ್ತು. ಸ್ವಲ್ಪದರಲ್ಲಿ ಕಾರಿನ ಬಾಗಿಲನ್ನು ತೆರೆದ ಸದ್ದು ಅವಳನ್ನು ವಾಸ್ತವಕ್ಕೆ ಬರುವಂತೆ ಮಾಡಿದಾಗ ತನ್ನ ಆಲೋಚನೆಗಳನ್ನು ನೆನೆದವಳ ಬುದ್ಧಿ ಅವಳಿಗೆ ಛೀಮಾರಿ ಹಾಕಿತ್ತು. ತಕ್ಷಣ ಸರಿಯಾಗಿ ಕುಳಿತು ಗಾಜಿನ ಮೂಲಕ ಹೊರಗಡೆ ನೋಡುತ್ತಾ ಕುಳಿತರೆ ಅಖಿಲ್ ಗಮನ ಕಾರನ್ನು ಚಲಾಯಿಸುವುದರ ಮೇಲಿತ್ತು. ಇಬ್ಬರ ನಡುವೆ ಮಾತಿಗೆ ಅವಕಾಶ ನೀಡದೆ ಎಫ್ಎಂ ಬಡಿದುಕೊಳ್ಳುತ್ತಾ ನಿಮಿಷಗಳ ಬಳಿಕ ಕಾರು ಅವಳು ಹೇಳಿದ ಅಡ್ರೆಸ್ ಎದುರು ನಿಂತಿತ್ತು. ಕಾರಿನಿಂದ ಮಾನ್ಯತಾ ಇಳಿದಾಗ ಅಖಿಲ್ ಕೂಡ ಇಳಿದು ಅವಳ ಹತ್ತಿರ ಬಂದು, ಇಲ್ಲೇನಾ ನಿನ್ನ ಮನೆ? ಇದು ಯಾವುದೋ ಫ್ಯಾಕ್ಟರಿ ಇರುವಂತಿದೆ. ನಿಜ ಹೇಳು, ಇಲ್ಲಿಯೇನಾ ನಿನ್ನ ಮನೆ ಎಂದು ಅನುಮಾನದಿಂದ ಸುತ್ತಲೂ ನೋಡಿದನು. ಈ ರಸ್ತೆಯಲ್ಲಿ ಐದು ನಿಮಿಷ ನಡೆದರೆ ಮನೆ ಸಿಗುತ್ತದೆ.
ಎಂದು ಕಿರಿದಾದ ರಸ್ತೆಯನ್ನು ತೋರಿಸಿದಳು. ಓಕೆ, ಕಾರಲ್ಲಿ ಕೂರು, ನಾನೇ ಬಿಡುತ್ತೇನೆ ಎಂದನು. ಬೇಡ ಸರ್, ನಡೆದೇ ಹೋಗುತ್ತೇನೆ. ಅದು ಅಲ್ಲದೆ ಇದು ಒನ್ ವೇ ರೋಡು. ಒಳಗಡೆ ಹೋದರೆ ಒಂದು ಸುತ್ತು ಹಾಕಿ ಆಚೆಯಿಂದ ಹೊರಬರಬೇಕು. ನಾನು ಹೋಗುತ್ತೇನೆ, ನೀವು ಹೊರಡಿ ಅಂತ ತಲೆ ತಗ್ಗಿಸಿ ಹೇಳಿದಾಗ, ನಡಿ, ನಾನು ಬರುತ್ತೇನೆ. ಮೊದಲೇ ನಾವೆಲ್ಲ ನಿವಿಗಾದ ಆಕ್ಸಿಡೆಂಟಿನಿಂದ ಹೆದರಿ ಹೋಗಿದ್ದೇವೆ. ಇನ್ನು ನೀನು. ಐದು ನಿಮಿಷ ದಾರಿಯೆಂದು ನಿನಗೇನಾದರೂ ಹೆಚ್ಚು ಕಮ್ಮಿಯಾದರೆ ಪುನಃ ನಿನ್ನ ಟೆನ್ಷನ್ ಬೇಡ ನಮಗೆ. Let's go ಅಂತ ಆ ರಸ್ತೆಯಲ್ಲಿ ಹೊರಟನು. ಅವನ ಮಾತಿಗೇನೂ ಎದುರಾಡದ ಮಾನ್ಯತಾ ಅವನೊಂದಿಗೆ ಹೆಜ್ಜೆ ಹಾಕಿದಳು. ಇಬ್ಬರ ನಡುವೆ ಮೌನ ಮನೆ ಮಾಡಿತ್ತು. ಅಖಿಲ್ ದಾರಿಯಲ್ಲಿ ಆಚೀಚೆ ಇರುವ ಐದಾರು ಅಂಗಡಿಗಳು, ಚೈನೀಸ್ ಡಾಬಾಗಳು ಹಾಗೂ ಅದರಲ್ಲಿರುವವರನ್ನು ಗಮನಿಸುತ್ತಾ ನಡೆಯುತ್ತಿದ್ದನು. ಸರ್, ಎದುರಲ್ಲಿರುವ ಬಿಲ್ಡಿಂಗಲ್ಲಿ ನಮ್ಮ ಮನೆ. ನೀವಿನ್ನು ಹೋಗಿ sir. Thanks a lot for everything ಅಂತ ನಸುನಕ್ಕು ಮೊದಲ ಬಾರಿಗೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು. ಒಂದು ಕ್ಷಣ ಅವಳ ಕಣ್ಣೋಟದಲ್ಲಿ ಕಳೆದು ಹೋದವನು ವಾಸ್ತವಕ್ಕೆ ಬಂದು ಹಣೆ ನೀವಿಕೊಳ್ಳುತ್ತಾ it's okay, ನೀನು ಹೋಗು ಅಂತ ಅಲ್ಲಿಯೇ ನಿಂತನು. ಮಾನ್ಯತಾ ತಲೆಯಾಡಿಸಿ ಕಾಂಪೌಂಡ್ ಒಳಗಡೆ ಹೋಗಿ ಮನೆಯ ಬಾಗಿಲನ್ನು ಬಡಿದು ಅಖಿಲಿನತ್ತ ತಿರುಗಿ ನೋಡಿದಾಗ ಅವನು ಅಲ್ಲಿಯೇ ನಿಂತು ಅವಳತ್ತಲೇ ನೋಡುತ್ತಿದ್ದನು. ತಾಯಿ ಬಾಗಿಲು ತೆರೆದಾಗ ಒಳಗಡೆ ಒಂದೆರಡು ಹೆಜ್ಜೆ ಇಟ್ಟು ಮತ್ತೊಮ್ಮೆ ಹಿಂತಿರುಗಿ ನೋಡಿದಾಗ ಅಖಿಲ್ ಅಲ್ಲಿಂದ ಹೊರಟಾಗಿತ್ತು. ಅವನು ಹೋದ ದಾರಿಯನ್ನೇ ನೋಡುತ್ತಾ, ಈ ಆಸಾಮಿಗೆ ಇಷ್ಟೊಂದು ಕಾಳಜಿ ತೋರಿಸುವ ಬುದ್ಧಿಯೂ ಇದೆಯಾ ಅಂತ ತನ್ನಲ್ಲೇ ಹೇಳಿಕೊಂಡು ಬಾಗಿಲು ಹಾಕಿದಳು. ಕಾರನ್ನು ಏರಿದ ಅಖಿಲ್ ಒಮ್ಮೆ ಕನ್ನಡಿಯಲ್ಲಿ ಮಾನ್ಯತಾ ಕುಳಿತಿದ್ದ ಸೀಟಿನತ್ತ ಗಮನ ಹರಿಸಿ ತಕ್ಷಣ ತಲೆ ಕೆಡವಿಕೊಂಡು, ನಾನ್ಯಾಕೆ ಅವಳ ಬಗ್ಗೆ ಯೋಚಿಸುತ್ತಿದ್ದೇನೆ, she is just.
ಅಂತ ಮುಂದೆ ಅವಳ ಬಗೆಗಿನ ಅಭಿಪ್ರಾಯಗಳನ್ನು ತನ್ನ ತಲೆಯಿಂದ ಕಿತ್ತೊಗೆದು ಮನೆಯತ್ತ ಕಾರನ್ನು ಚಲಾಯಿಸಿದನು. ವಾರದ ಬಳಿಕ ನಿವೇದಿತಾಳ ಆರೋಗ್ಯ ಸ್ವಲ್ಪ ಚೇತರಿಸಿಕೊಂಡಿದ್ದು, ಡಾಕ್ಟರ್ ಅವಳಿಗೆ ಒಂದು ತಿಂಗಳು ಮನೆಯಲ್ಲೇ ರೆಸ್ಟ್ ಮಾಡುವಂತೆ ಹೇಳಿದ್ದರಿಂದ ವಾಸುದೇವ್ ಅವಳನ್ನು ಮನೆಗೆ ಕರೆದುಕೊಂಡು ಹೋದರು. ತಲೆಗಾದ ಗಾಯ ಸ್ವಲ್ಪ ಹಸಿಯಾಗಿದ್ದರಿಂದ ದಿನಕ್ಕೊಮ್ಮೆ ನರ್ಸ್ ಬಂದು
ನಿವೇದಿತಾಳ ತಲೆಯ ಬ್ಯಾಂಡೇಜ್ ಬದಲಿಸಿ ಹೋಗುತ್ತಿದ್ದಳು. ಮನೆಯವರ ಆರೈಕೆ, ಪ್ರೀತಿ, ಕಾಳಜಿಯಿಂದ ನಿವೇದಿತಾ ಆರೋಗ್ಯ ದಿನೇ ದಿನೇ ಸುಧಾರಿಸುತ್ತಿತ್ತು. ತಾಯಿ ಮತ್ತು ಮುನ್ನಿಯ ಜೊತೆ ದಿನಪೂರ್ತಿ ಕಳೆದರೆ ಸಂಜೆಯ ಹೊತ್ತಿಗೆ ಅಖಿಲ್, ಸಿಂಚನ, ಸಾಮ್ರಾಟ್ ಮತ್ತು ಆರ್ಯ ಆಫೀಸಿನಿಂದ ಬಂದು ರಾತ್ರಿ ಪೂರ್ತಿ ಆಫೀಸ್ ಅಥವಾ ಇತರ ವಿಷಯಗಳ ಬಗ್ಗೆ ಹರಟುತ್ತಾ ಅವಳ ಕೋಣೆಯಲ್ಲೇ ಕುಳಿತಿರುತ್ತಿದ್ದರು. ಅದೊಂದು ದಿನ ಆಫೀಸಿನಿಂದ ತಡವಾಗಿ ಬಂದ ಸಾಮ್ರಾಟ್ ಆರ್ಯನನ್ನು ಎಲ್ಲ ಕಡೆ ಅರಸುತ್ತಾ ಕೊನೆಯದಾಗಿ ನಿವೇದಿತಾ ಕೋಣೆ ಒಳಗಡೆ ಕಾಲಿಟ್ಟಾಗ ಗೋಡೆಯ ಸಹಾಯ ಪಡೆದು ನಡೆಯುತ್ತಾ ಎರಡು ಕೈಯಿಂದ ತಲೆಯನ್ನು ಒತ್ತಿಹಿಡಿದು ನಿಂತು ಇನ್ನೇನು ನೆಲಕ್ಕೆ ಕುಸಿಯುತ್ತಾಳೆ ಎನ್ನುವವಳನ್ನು ಸಾಮ್ರಾಟ್ ಓಡಿ ಹೋಗಿ.
ತನ್ನ ತೋಳ ತೆಕ್ಕೆಗೆ ತೆಗೆದುಕೊಂಡವನು ನಿವಿ, ನಿವಿ ಅಂತ ಅವಳ ಕೆನ್ನೆ ತಟ್ಟಿದಾಗ ಅರೆ ತೆರೆದಿದ್ದ ಕಣ್ಣನ್ನು ಪೂರ್ತಿಯಾಗಿ ಮುಚ್ಚಿದಳು. ಸಾಮ್ರಾಟ್ ಗಾಬರಿಯಲ್ಲಿ ಅವಳನ್ನು ಮಂಚದ ಮೇಲೆ ಮಲಗಿಸಿ ನಿವಿ ಎಂದು ನಾಲ್ಕೈದು ಬಾರಿ ಕರೆದ ಮೇಲೆ ನಿಧಾನವಾಗಿ ಕಣ್ಣು ತೆರೆದ ನಿವೇದಿತಾ ತೀರಾ ಸನಿಹದಲ್ಲಿರುವ ಸಾಮ್ರಾಟ್ನನ್ನು ನೋಡಿ ಗಾಬರಿಯಿಂದ ನೀನು ಇಲ್ಲಿ ಅನ್ನುತ್ತಾ ತಕ್ಷಣ ಎದ್ದು ಕುಳಿತು ಅವನನ್ನು ತನ್ನಿಂದ ದೂರ ತಳ್ಳಿದವಳ ವರ್ತನೆಯನ್ನು ನೋಡಿ ಗಾಬರಿಯಾಗುವ ಸರದಿ ಸಾಮ್ರಾಟನದಾಗಿತ್ತು. ಬೀಳುವವನು ಸಾವರಿಸಿಕೊಂಡು ನಿವೇದಿತಾ ಏನಾಯಿತು ಎಂದು ಗೊಂದಲದಲ್ಲಿಯೇ ಕೇಳಿದನು. ಅವಳು ತೊದಲುತ್ತಾ ಅದು ಅಮ್ಮ ಎನ್ನುತ್ತಾ ತಲೆಯನ್ನು ಗಟ್ಟಿಯಾಗಿ ಒತ್ತಿಹಿಡಿದು ಮಂಚಕ್ಕೆ ಒರಗಿ ಕಣ್ಮುಚ್ಚಿದಳು. ಸಾಮ್ರಾಟ್ ಪುನಃ ಅವಳ ಪಕ್ಕ ಹೋಗಿ ಅವಳ ಭುಜದ ಹತ್ತಿರ ಕೈ ತೆಗೆದುಕೊಂಡು ಹೋದವನು ಕೈ ಹಿಂತೆಗೆದುಕೊಂಡು ನಿವಿ, ನಿವೇದಿತಾ, are you okay? ಅಂಕಲನ್ನು ಕರೆಯಲಾ ಎಂದಾಗ ನಿಧಾನಕ್ಕೆ ಕಣ್ಬಿಟ್ಟು ತಲೆಯಿಂದ ಕೈಯನ್ನು ಸರಿಸಿ ಬೇಡ ಬೇಡ, ಸಡನ್ನಾಗಿ ತಲೆನೋವು ಶುರುವಾಯಿತು, now I am okay ಎಂದವಳನ್ನು ದೀರ್ಘವಾಗಿ ದಿಟ್ಟಿಸಿದವನು ಓಕೆ then, ಆರ್ಯನನ್ನು ಹುಡುಕುತ್ತಾ ಇಲ್ಲಿಗೆ ಬಂದೆ ಅಷ್ಟೆ, ಟೇಕ್ ರೆಸ್ಟ್ ಅನ್ನುತ್ತಾ ನಸುನಕ್ಕು ಅಲ್ಲಿಂದ ಬಾಗಿಲ ಪಕ್ಕ ಬಂದವನು ತಿರುಗಿ ನಿವೇದಿತಾಳನ್ನು ನೋಡಿದವನ ಹೃದಯ ಒಮ್ಮೆ ಭಯದಿಂದ ಕಂಪಿಸಿತು. ಇತ್ತ ಕಡೆ ಫ್ರೆಂಡ್ಸ್ ಪಾರ್ಟಿ ಎಂದು ಫ್ರೆಂಡ್ಸ್ ಬರ್ತ್ಡೇ ಪಾರ್ಟಿ ಎಂದು ನಗರದ ಪ್ರತಿಷ್ಠಿತ ಹೋಟೆಲ್ಗೆ ಹೋದ ಸಿಂಚನ ಲಿಫ್ಟ್ ಒಳಗಡೆ ಹೋಗಿ ಗೆಳತಿ ಹೇಳಿದ್ದ ಫ್ಲೋರ್ ನಂಬರ್ ಒತ್ತಿದಳು. ಮುಚ್ಚಿದ ಲಿಫ್ಟ್ ಬಾಗಿಲು ಒಮ್ಮೆಲೆ ತೆರೆಯಿತು. ಮೊಬೈಲ್ ನೋಡುತ್ತಿದ್ದವಳು ತಕ್ಷಣ ತಲೆ ಎತ್ತಿದಾಗ ಎದುರಿರುವವನನ್ನು ನೋಡಿಯೂ ನೋಡದಂತೆ ನಿಂತರೆ ಅವನು ಮಾತ್ರ ವ್ಯಂಗ್ಯವಾಗಿ ನಗುತ್ತಾ ಅವಳನ್ನು ಮೇಲಿನಿಂದ ಕೆಳಗಡೆ ಒಮ್ಮೆ ಗಮನಿಸಿ, ಡಬ್ಬ ನನ್ ಮಗ ಸರ್ ಪಾರ್ಟಿ ಸ್ಪಾಟ್ ಡೆತ್ ಅಂತ ಹೇಳಿದ ಈ ಮರಿಯಾನೆಯನ್ನು ನೋಡಿದರೆ ತಿಂದುಂಡು ಇನ್ನೂ ದಪ್ಪಗಾಗಿದೆ ಅಂತ ಮನಸ್ಸಲ್ಲೇ ಗೊಣಗಿಕೊಂಡು, ತಾವು ಇನ್ನೂ ಜೀವಂತವಾಗಿದ್ದೀರಾ? ಕೈ ಕಾಲೆಲ್ಲ ಫ್ರ್ಯಾಕ್ಚರ್ ಆಗಿ ಮುಖ ಮೂತಿ ಜಜ್ಜಿ ಗುರುತೇ ಸಿಗದೆ ಶಿವನ ಪಾದ ಸೇರಿರುತ್ತೀಯ ಎಂದುಕೊಂಡರೆ ನೀನು ಇಲ್ಲಿ ಅಂತ ವ್ಯಂಗ್ಯವಾಗಿ ಹೇಳಿದವನ ಮಾತನ್ನು ಕೇಳಿದರೂ ಕೇಳದಂತೆ ನಿಂತಳು. ಅವಳ ಮುಖದೆದುರು ಚಿಟಿಕೆ ಹೊಡೆದು, ಹೋಯ್ ಲೂಸು, ನಿನ್ನ ಹತ್ತಿರವೇ ಮಾತನಾಡುತ್ತಿರುವುದು. ಅಲ್ಲ, ಅಷ್ಟು ದೊಡ್ಡ ಲಾರಿಯಡಿ ಸಿಕ್ಕಿದರೂ ಇನ್ನೂ ಜೀವಂತವಾಗಿದ್ದೀಯವೆಂದರೆ ಐರನ್ ಲೇಡಿ ಕಣೆ ನೀನು ಅನ್ನುತ್ತಾ ಗಹಗಹಿಸಿ ನಕ್ಕನು. What rubbish, ನಿನಗೇನಾದರೂ ತಲೆ ಕೆಟ್ಟಿದೆಯಾ ಈಡಿಯಟ್ ಅಂದಳು. ಆಗಿನಿಂದ ಅವನ ಅರ್ಥವಿಲ್ಲದ ಮಾತುಗಳನ್ನು ಕೇಳಿ ಕೋಪದಿಂದಲೇ ಕಿರುಚಿದಳು.
ಅವಳ ಮಾತಿಗೆ ಅವನು ಪ್ರತಿಕ್ರಿಯಿಸುವ ಮೊದಲೇ ಲಿಫ್ಟ್ ಬಾಗಿಲು ತೆರೆದಾಗ ಸಿಂಚನ ಕೋಪದಲ್ಲೇ ಹೊರಗಡೆ ನಡೆದಳು. ಒಂದು ಹತ್ತು ಹೆಜ್ಜೆ ಇಟ್ಟವಳಿಗೆ ರೋಹನ್ ಮಾತು ನೆನಪಾಗಿ, "Oh my god, lorry accident Nivi ಅಂದರೆ?
ಆ ಆಕ್ಸಿಡೆಂಟ್? You bloody ಅನ್ನುತ್ತಾ ಕೋಪದಲ್ಲೇ ಲಿಫ್ಟ್ ಪಕ್ಕ ಓಡಿ ಬಂದಳು. ಈ ಕತೆ ಇನ್ನು ಮುಂದುವರಿಯುವುದು. ನಿಮ್ಮ ಸಪೋರ್ಟ್ ಮತ್ತು ಪ್ರೋತ್ಸಾಹಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಈ ಕತೆ ಇನ್ನೂ ಮುಂದುವರಿಯುತ್ತದೆ. Thank you, thank you so much.